ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತಾಲೂಕಿನ ಮಳಲೂರು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಸಿ ನೆಡುವ ಮೂಲಕ ಪರಿಸರ ದಿನ ಆಚರಣೆ ಮಾಡಲಾಯಿತು. ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕಿಮನೆ ಅಧ್ಯಕ್ಷರಾದ ಡಾಕ್ಟರ್ ಸುಂದರ ಗೌಡ ಅವರು ಮಾತನಾಡಿ, ಪರಿಸರ ಇಡೀ ಭೂಮಂಡಲದ ಜೀವರಾಶಿಗೆ ಬದುಕು ಕೊಟ್ಟಿದೆ. ಮರ ಉಳಿಸಿ ಪ್ರಕೃತಿಯನ್ನ ಕಾಪಾಡಿಕೊಂಡು ಹೋಗಬೇಕಾದ ಹೊಣೆ ಎಲ್ಲರ ಮೇಲಿದೆ. ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ನಿಂದ ಪ್ರಕೃತಿಗೆ ಹಾನಿ ಉಂಟಾಗುತ್ತಿದೆ. ಜನ ಜಾನುವಾರುಗಳಿಗೂ ಪ್ಲಾಸ್ಟಿಕ್ ಅಪಾಯ ನೀಡುತ್ತಿದ್ದು, ಪ್ಲಾಸ್ಟಿಕ್ ಮುಕ್ತ ಸಮಾಜ ಕಟ್ಟಲು ಎಲ್ಲರೂ ಕೈಜೋಡಿಸಬೇಕು ಎಂದರು.
ಆಕ್ಸೈಡ್ ಗೊತ್ತಾ ನಿಮಗೆ? ಏನು ಆಕ್ಸಿಜನ್ ಜೊತೆಗೆ ಸೇರಿ ಆಕ್ಸೈಡ್ ಆದ ಒಂದು ಪದಾರ್ಥವನ್ನು ಸುಟ್ಟಾಗ ಆಗುವ ಆಕ್ಸೈಡ್, ಅದಕ್ಕೆ ಕಾರ್ಬನ್ ಡೈಆಕ್ಸೈಡ್ ಅಂತ ಹೇಳ್ತೀವಿ. ಈ ಕಾರ್ಬನ್ ಡೈಆಕ್ಸೈಡ್ ಏನ್ ಮಾಡುತ್ತೆ ನಮ್ಮ ಶರೀರಕ್ಕೆ ಹೋದ್ರೆ ಗೊತ್ತಾ ನಿಮ್ಗೆ? ನಾವು ನಿರಂತರವಾಗಿ ಐದು ಮಿನಿಟು ಅಥವಾ ಎಂಟು ಒಂದು ಎಂಟು ಮಿನಿಟು ಕಾರ್ಬನ್ ಡೈಆಕ್ಸೈಡ್ ಜೊತೆಗೇನೆ ಸಂಪರ್ಕ ಇದ್ದು ಆಕ್ಸಿಜನ್ಗಿಂದ ಅಂದ್ರೆ ಸಂಪೂರ್ಣವಾಗಿ ಆಕ್ಸಿಜನ್ ಸಿಗದ ಪರಿಸ್ಥಿತಿಗೆ ಹೋದಾಗ ಯಾವಾಗ ಆಗುತ್ತೆ ಅಂದ್ರೆ, ಮನೆಗಳಿಗೆ ಅಥವಾ ಯಾವುದೇ ವಸ್ತುಗೆ ಬೆಂಕಿ ಬಿದ್ದಾಗ ಆ ಬೆಂಕಿಯ ಹೊಗೆಯಲ್ಲಿ ನಾವು ಸಿಗಾಕೊಂಡಾಗ ಏನಾಗುತ್ತೆ ಗೊತ್ತಾ? ಕಾರ್ಬನ್ ಡೈಆಕ್ಸೈಡ್ ನಾವು ಉಸಿರಾಟದಲ್ಲಿ ಸೇರ್ಕೊಳ್ಳುತ್ತೆ. ಅದು ಒಮ್ಮೆ ರಕ್ತದಲ್ಲಿ ಸೇರಿದ ನಂತರ ನಾವು ಎಷ್ಟೇ ಆಕ್ಸಿಜನ್ ಕೊಟ್ಟರು ಆ ವ್ಯಕ್ತಿಯನ್ನು ಬದುಕಿಸ್ಲಿಕ್ಕೆ ಆಗುದಿಲ್ಲ. ಅದರಿಂದ ಐದು ಮಿನಿಟಲ್ಲಿ ಅನೇಕರು ಹೊಗೆಯ ಗಾಳಿ ಕುಡಿದು ಸಂಪೂರ್ಣ ನಾಶ ಆಗ್ಬಿಡ್ತಾರೆ. ಅದರಿಂದ ನಾವು ಈ ಆಕ್ಸಿಜನ್ ನೀಡುವ ಮರನ ದೇವರಿಗಿಂತ ಮುಖ್ಯವಾಗಿ ದೇವರಿಗೆ ಎಷ್ಟು ಪ್ರಾರ್ಥನೆ ಮಾಡ್ತೀವೋ ಅಷ್ಟು ಪ್ರಾರ್ಥನೆ ನಾವು ದೇವರಿಗೆ ಮಾಡ್ತೀವಲ್ಲ, ಅದೇ ಥರ ಈ ಮರಗಿಡಗಳಿಗೆ ಪ್ರಾರ್ಥಿಸುವಂಥ ಮನೋಭಾವ ನಾವು ತಂದುಕೊಂಡಾಗ ಮರ ನಿಜವಾದ ನಮ್ಮನ್ನು ಪ್ರೀತಿ ಮಾಡುತ್ತೆ. ನಾವು ಆ ಪ್ರೀತಿಯ ಕೊಡುಗೆನೇ ಅದು ನೀಡುವ ಆಕ್ಸಿಜನ್. ಆ ಆಕ್ಸಿಜನನ್ನು ನಾವು ಸಂಪೂರ್ಣವಾಗಿ ಆಕ್ಸಿಜನ್ನಲ್ಲೇ ನಾವು ಉಸಿರಾಟ ಮಾಡಿದಾಗ ನಮಗೆ ಯಾವುದೇ ರೀತಿಯ ಕಾಯಿಲೆಗಳು, ಯಾವುದೇ ರೀತಿಯ ರೋಗ ರುಜಿನಗಳು ಬರುವುದಿಲ್ಲ. ಅದರಿಂದಾಗಿ ನಾವು ಮರವನ್ನು ನಮ್ಮ ಸುತ್ತಮುತ್ತ ನೆಟ್ಟು ಅದನ್ನು ಅದರ ಗಾಳಿಯ ಒಂದು ಆಶ್ರಯದಲ್ಲಿ ನಾವು ಬದುಕಬೇಕು ಅನ್ನುವಂಥ ಸಂದೇಶನ ಕೊಡ್ಲಿಕ್ಕಾಗಿ ನಾನು ಬಂದಿರೋದು. ಅದರಿಂದ ನಿಮ್ಮಲ್ಲಿ ಪ್ಲಾಸ್ಟಿಕ್ ಇಲ್ಲ, ನನಗೆ ಗೊತ್ತು, ಇದು ಗ್ರಾಮ ಪ್ರದೇಶ. ನಾವು ಚಿಕ್ಕಮಗಳೂರಿಗೆ ಹೋದರೆ ಹೆಜ್ಜೆ ಹೆಜ್ಜೆಗೂ ಪ್ಲಾಸ್ಟಿಕ್ಕು, ಹೆಜ್ಜೆ ಹೆಜ್ಜೆಗೂ ಅದನ್ನು ನಗರಸಭೆಯವರು ರಾಶಿ ಹಾಕ್ತಾರೆ. ಅದನ್ನು ಎಷ್ಟೋ ಸಂದರ್ಭಗಳಲ್ಲಿ ನಾವು ಸುಡಬೇಡಿ ಅಂತ ಹೇಳಿದ್ರು ಅವ್ರು ಸುಟ್ಟಾಕ್ತಾರೆ. ಅವರಿಗೆ ಇನ್ನೂ ಡಿ ಸಿ ಅವರಿಗೆ ಹೇಳಿದ್ದೀವಿ, ನಗರಸಭೆ ಅಧ್ಯಕ್ಷರಿಗೆ ಹೇಳಿದ್ದೀವಿ, ಕಮಿಷನರ್ಗೆ ಹೇಳಿದ್ದೀವಿ. ಇದರ ಜೊತೆಗೆ ಏನಾಗ್ತಾ ಇದ್ರೆ, ಈ ಪ್ರಾಣಿಗಳು ಪ್ಲಾಸ್ಟಿಕ್ ಅಲ್ಲಿ ಕಟ್ಟಿದಂಥ ವಸ್ತುಗಳು ಅದರಲ್ಲಿ ಹಾಗೇನೆ ಬಿಟ್ಟಿರ್ತಾರೆ. ಅದು ಸುಡುವಾಗ ವಿಷ ಆಗಿರುತ್ತೆ. ಇನ್ನು ಆ ವಸ್ತುಗಳನ್ನು ತಿನ್ನುವ ಆ ಪ್ರಾಣಿ, ದನ ಇರ್ಬೋದು, ಹಂದಿ ಇರ್ಬೋದು, ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ಇವು ಕೂಡ ಕೊನೆ ಕೊನೆ ಹಂತದಲ್ಲಿ ಆ ಪ್ಲಾಸ್ಟಿಕ್ ಹೊಟ್ಟೆಗೆ ಒಳಗೆ ಹೋದ್ರೆ ಖಂಡಿತವಾಗಿ ಅದು ಜೀರ್ಣ ಆಗೋದಿಲ್ಲ, ಅದು ಸತ್ತೋಗುತ್ತೆ.